ನಿಮ್ಮ ಕಂಡೀಷನ್ ಯಾರು ಒಪ್ಕೊಂಡಿದ್ದಾರೆ? ಜಾತ್ರೆ ಜಾತ್ರೆ ಸ್ವತಂತ್ರವಾಗಿ ನಡೀತದೆ.
ಆತು, ಈಗ ಹೇಳ್ತೇನೆ.
ಹ್ಞೂ
ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯ ಮಾರ್ಚ್ ತಿಂಗಳಲ್ಲಿ ನಡೀತಾ ಇರ್ತಕ್ಕಂಥ ಜಗದ್ಗುರು ಶಿವಾನಂದ ಯತೀಶ್ವರರ ಜಾತ್ರಾ ಮಹೋತ್ಸವ ಎಂಟು ಮತ್ತು ಒಂಬತ್ತನೇ ತಾರೀಕಿನಂದು ಜರುಗಲಿದೆ.
ಫ್ಯಾನ್ ಫ್ಯಾನ್ ಆಫ್ ಮಾಡಿರಿ.
ಕಾರಣ ಸಾರ್ವಜನಿಕರ ಹಿತಕ್ಕಾಗಿ, ಭಕ್ತರ ಮನಸ್ ಸಂತೃಪ್ತಿಗೋಸ್ಕರವಾಗಿ, ಸಂತೋಷಕ್ಕೋಸ್ಕರವಾಗಿ ನಾವು ಪ್ರತಿ ವರ್ಷದಂತೆ ಜಾತ್ರಾ ಮಹೋತ್ಸವ ನಡೆಸ್ಕೊಂಡು ಬಂದಿದ್ದೇವೆ. ಈ ವರ್ಷವೂ ಸಹ ನಾವೇ ಪಲ್ಲಕ್ಕಿಯನ್ನು ಹತ್ತುತ್ತಾ, ತೇರನ್ನು ಹತ್ತುತ್ತಾ ಪೂಜ್ಯರನ್ನು ಕರೆದುಕೊಂಡು ಕಾರ್ಯಕ್ರಮವನ್ನು ಮಾಡ್ತೇವೆ.
ಈಗ ಅದು ಪೀಠ ಇದು ಕಿರೀಟ ಹಾಕೋ ಹಾಕೊಳ್ಳೋ ವಿಷಯ
ಕಿರೀಟ ಹಾಕೋ ಈ ವಿಷಯ
ಅಲ್ಲ, ಕೆಲವೊಂದಿಷ್ಟು ಕಂಡೀಷನ್ಗಳನ್ನ ಹಾಕಿದಾರ ಅಂತ ಹೇಳಿದ್ರೆ ಕಿರಿಯ
ಧಾರ್ಮಿಕ ಕಾರ್ಯಕ್ರಮ.
ಅದು ಇಲ್ಲ.
ಶ್ರೀಗಳು.
ಹಾಂ
ಈ ಕಂಡೀಷನ್ ಎಲ್ಲನೂ ಒಪ್ಪಿ ಅವರು ನಾವು ಕೂಡಿಕೊಂಡು ಏನೆಲ್ಲ ಜ ಹಿರಿಯರು ಒಂದು ಹಂತಕ್ಕೆ ಬಂದು ನಿರ್ಧಾರ ಮಾಡಿದ್ದಾರೆ.
ಹಾಂ
ಅವ್ರು ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಜಾತ್ರೆ ಕ್ರಮವನ್ನು ಅವ್ರು ಕರ್ಕೊಂಡು ಸುಲಲಿತವಾಗಿ ಶಾಂತಿ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಾರೆ.
ಅಂದರೆ ಕಿರೀಟ ಈ ಸರಿ ಹಾಕೊಳ್ಳೋದಲ್ರಿ ಯಾರು?
ನಾವು ಹಾಕ್ಯಂತ ಬಂದ ಪದ್ಧತಿ ಪ್ರಕಾರ ಹಿರಿಯರು ಹಾಕ್ಕೊಳ್ಳೋದು ಹಾಕ್ತೇವೆ.
ಹ್ಞೂ ಹ್ಞೂ ಈಗ ಧಾರ್ಮಿಕ ಕಾರ್ಯಕ್ರಮಗಳನ್ನ ಯಾವ್ದಾದ್ರು ಕಡಿತ ಮಾಡಿದ್ರು ಏನು ಇದ್ದಿದ್ದನ್ನೆಲ್ಲ ಮಾಡ್ಕೊಂಡು
ಏನಿಲ್ಲ, ಕಾರ್ಯಕ್ರಮ ಇವತ್ತು ಬೆಳತನಕ ಕಾರ್ಯಕ್ರಮ ಆಕೈತೆ, ಮುಗೀತು.
ಅಂದ್ರೆ ಈ ಜಾತ್ರೆ ನಡೆಯೋದು ಇಬ್ಬರು ಈ ಉದಯ ಉಭಯ ಶ್ರೀಗಳ ನೇತೃತ್ವದಾಗ ನಡೆಯುತ್ತೋ ಅಥವಾ ಕೆಲವೊಂದಿಷ್ಟು ಸಂಪ್ರದಾಯಗಳೇನದಾವಲ್ಲ ಅವನ್ನ ನೀವೇ ಮಾಡ್ಬೇಕು?
ಮತ್ತೇನಪ್ಪ, ಏನು ಸಂಪ್ರದಾಯ ನಮ್ಮ ಮಠದಾಗ ಸಂಪ್ರದಾಯ ಸಂಪ್ರದಾಯ ಆಗೋದಿಲ್ಲ. ಜಾಗರಣೆ, ಮರುದಿವಸ ಏನೆಲ್ಲ ಪ್ರಸಾದ, ತೇ ಪಡ್ಡ ಹಡಪಲಕ್ಕೋಸ್ಕರ ತೇರು, ಅವ್ರನ್ನ ಕರ್ಕೊಂಡು ಏನೆಲ್ಲ ಸಭಾ ಮಾಡ್ತೇವೆ.
ಕಿರಿಯ ಶ್ರೀಗಳನ್ನ ಕರ್ಕೊಂಡು
ಹ್ಞೂ
ಭಕ್ತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾಕಂದ್ರೆ ಬಹಳಷ್ಟು ಗೊಂದಲ ಇತ್ತು ಉಭಯ ಶ್ರೀಗಳ ನಡು.
ಭಕ್ತರಿಗೆ ಮೊನ್ನೆ ಹೇಳ್ತಾನಲ್ಲಪ್ಪ, ಭಕ್ತರ ಶಾಂತಿಗೋಸ್ಕರವಾಗಿ, ಸಂತೋಷ ಸಂತೋಷಕ್ಕೋಸ್ಕರವಾಗಿ ಏನೆಲ್ಲ ಈ ಜಾತ್ರೆಯನ್ನು ಶಾಂತಿಯಿಂದ ನಡೆಸ್ಬೇಕು ಅಂತ ತಿಳ್ಕೊಂಡು ನಮ್ಮ ಮನಸ್ಸಿಗೆ ಉಂಟಾಗಿದೆ. ಅದಕ್ಕೆ ನಾವು ತಿಳ್ಕೊಟ್ಟದೆ.
ಈಗ ರಥೋತ್ಸವಕ್ಕೆ ಇಬ್ಬರು ಅಜ್ಜರು ಕೂಡ್ತೀರಾ ಅಥವಾ ಒಬ್ಬರೇ ಕೂಡ್ತೀರಾ ಸರ್?
ಒಬ್ಬರ ಇಬ್ಬರಿಬ್ಬರು ಮೂರು ಮೂರು ಮೂರಿಂದಿಲ್ಲ.
ಅಡ್ಡ ಪಲ್ಲಕ್ಕಿದಾಗರು ನೀವೇ ಕೊಡ್ತೀರಾ ಹೇಳಿದ್ರೆ?
ಹೌದು ಹೌದೌದು.
ಈಗ ನಿಮ್ಮ ಜೊತೆನ ಕೋರ್ಟ್ ಆದೇಶ ಇದೆ, ನಿಮ್ಮ ಜೊತೆನ ಅವರು ಬರಲಿ ಅಂತ ಹೇಳಿ, ಅದಕ್ಕೆ ನಿಮ್ಮ ಅಭಿಪ್ರಾಯ ಏನಂತ?
ಈಗ ನೀವು ಏನು ಹೆಚ್ಚಿಗೆ ಮಾತಾಡಬಾರ್ದು. ಅಲ್ಲಿ ಹಿರಿಯರು ಏನು ಹೇಳಿದಾರ ಆ ರೀತಿ ನೀವು ನಾವು ನಡ್ಕೊಂತೇವೆ. ನೀವು ಇಲ್ಲದ ಏನೆಲ್ಲ ಪ್ರಶ್ನೆ ಕೇಳಿ ಮತ್ತಷ್ಟು ನಮ್ಮ ಮನಸ್ಸನ್ನು ಉದ್ವಿಗ್ನಗೊಳಿಸ್ಬಾರ್ದು.
ಸಾಕು ಸಾಕು, ಮುಗಿಸ್ಬಿಡ್ರಿ.
ದಯಮಾಡಿ ಮುಗಿಸಿಬಿಡ್ರಿ. ನೀವು ಶಾಣರಲ್ಲ, ನೀವೇ ಎತ್ತು ಕಟ್ಟಿ ನಮ್ಮನ್ನು ಹಾಳು ಮಾಡೋದು.
ಅಲ್ರಿ, ಏನ್ ಕೇಳ್ಬೇಕು ಅದನ್ನ ಹೇಳ್ತಾರೆ ಮತ್ತೆ.
ಅಲ್ರಿ, ಇದು ಇದ್ದಿದ್ದ ವಿಷಯ ಅಲ್ರಿ, ಅದು ಭಕ್ತರ ವಿಷಯ ಅದು. ನೀವು ಉಭಯ ಶ್ರೀಗಳಿಬ್ರು ಅಲ್ಲ, ಉಭಯ ಶ್ರೀಗಳು ನೀವು ಸರಿಯಾಗಿದ್ರೆ
ಏ ಕೇಳ್ರಿ ನಾವು ಸರಿಯಾಗಿದ್ದು ಅಲ್ಲ, ನಾವು ಸರಿಯಾಗಿ ಆಗೇವೆ, ನಾವು
ಮಾಧ್ಯಮ ಸೃಷ್ಟಿ ಅಲ್ಲ, ನೀವು ಕಿರಿಯ ಸ್ವಾಮೀಜಿಗಳು ಒಂದಾಡ್ತಾರೆ ಮಾಡ್ಕೊಂಡು ಹೋಗ್ಬೇಕಲ್ಲ
ಹಾ
ಮಾಡ್ತೇವೆ ಹೋಗ್ರಿ.
ರಥೋತ್ಸವ.
ಹಾ
ಇಲ್ಲ, ಯಾರೋ ಮಾಡೋದು ಬಂದು ನಮ್ಮ ಮೇಲೆ ಹಾಕ್ತಾರಲ್ಲ, ಅದಕ್ಕೆ.
ಆಯ್ತು.
ಮಾಧ್ಯಮದ ಸೃಷ್ಟಿ ಅಲ್ಲ.
ಮಾಧ್ಯಮದವ್ರು ಯಾಕೆ ಸೃಷ್ಟಿ ಮಾಡ್ತಾರೆ?
ನಮ್ದಲ್ಲ, ನೀವೆಲ್ಲ ಗಲ ಇದ್ದೆಲ್ಲ ಗೊಂದಲ ಅನ್ನೋದು ನಾವು ಬರ್ತಿದ್ದೇವೆ, ಎಲ್ಲಾರು ನಾವು ಬರ್ತಿದ್ದಿಲ್ಲ.
ನೀವು ನೀವು ಸರಿಯಾಗಿದ್ರೆ ನಾವ್ ಯಾಕೆ ಬರ್ತಿದ್ವಿ? ಪ್ರತಿ ವರ್ಷ ಜಾತ್ರೆ ಅಷ್ಟೇ ಮಾಡ್ಕೊಂಡು ಹೋಗ್ತಿದ್ವಿ ನಾವು.
ಇಷ್ಟ ಮಾಡ್ತಾರೆ.
ಎರಡು ನಿಮಿಷ, ಎರಡು ನಿಮಿಷ ಮುಗಿಸ್ಬಿಡ್ರಿ.
ಸರ.
ಅದ ಹೇಳ್ರಿ ಅಜ್ಜರ್, ಈಗ ಹಿರಿಯ ಅಜ್ಜರ್ಗಳು
ಬರ್ರಿ.
ಏ ತೊಂದರೆ ಇಲ್ಲ, ನಡೀತದೆ, ಹೇಳಿ.
ಈಗ ಅಜ್ಜವ್ರು ಮಾತಾಡಿದ್ರೆ ನಿಮ್ಮ ಅಭಿಪ್ರಾಯ ಏನು ಹೇಳ್ರಿ?
ಅಜ್ಜವ್ರು ಏನು ಹೇಳ್ಯಾರ ಅದೆಲ್ಲವೂ ನಮ್ಮ ಅಭಿಪ್ರಾಯ.
ಅಲ್ಲಿಗ ಕೆಲವೊಂದಿಷ್ಟು ಅವಾಗ ಇಷ್ಟೊತ್ತನ ಗೊಂದಲ ಇತ್ತು, ಮುಂಜಾನೆಯಿಂದ ಸಂಜೆವರೆಗೂ ಸಾಕಷ್ಟು ಗೊಂದಲ ಇತ್ತು.
ಧಾರ್
ಹ್ಮ್
ಆ, ಎರಡೂ ಕಡೆ ಭಕ್ತರು ಸಾಕಷ್ಟು ಗೊಂದಲದೊಳಗಿದ್ರು. ಈಗ ಕೆಲವೊಂದಿಷ್ಟು ಕಂಡೀಷನ್ಗಳನ್ನು ಹಾಕಿದ್ರಿ,
ಅಜ್ಜರು ಅಜ್ಜರು
ಹ್ಮ್
ಹಿಂಗಾಗಿ ನಾವು ಒಪ್ಪಂಗಿಲ್ಲ ಅಂತ ಅವಾಗ ಹೇಳಿದ್ರು ಹಿರಿಯರು.
ಮುಗೀತು ಬರ್ರಿ.
ಈಗ ಹಿರಿಯ ಅಜ್ಜರು ಈಗ ಏನ್ ಹೇಳ್ತಾರ, ನಮ್ದು ಏನೈತಿ ಪೊಲೀಸ್ ಇಲಾಖೆ ಮೇಲೆ ಬಿಟ್ಟಿದ್ವಿ, ಹಿರಿಯರ ಮೇಲೆ ಬಿಟ್ಟಿದ್ವಿ, ಈಗ ಹಿರಿಯರು ಒಪ್ಕೊಂಡಂತೆ ನಾವು ಎಲ್ಲ ಜಾತ್ರೆ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಈ ಕಂಡೀಷನ್ಗಳು ಏನೇ ಇಲ್ವಾ ನಿಮ್ದು ಅಂತ ಹೇಳಿ.
ಏನೇನು ಕಂಡೀಷನ್ಗಳಿಲ್ಲ.
ಹ್ಮ್
ಹ್ಞೂ
ಅಜ್ಜಾರ್ ದೊಡ್ಡ ಅಜ್ಜಾರ್ ಹೆಂಗ್ ಹೇಳ್ತಾರ ಹಂಗ.
ಹೌದು,
ಈ ಕಿರೀಟ ಪೂಜೆ ಬೇಕು ಬೇಡ ಅದ್ರ ಬಗ್ಗೆನೂ ಇತ್ತು, ಒಂದು ಗೊಂದಲ ಇತ್ತು.
ಏನು ಗೊಂದಲಗಳಿಲ್ಲ ಈಗ.
ಹಾಂ
ಅವ್ರು ಉತ್ತರ ಕೊಟ್ಟಾರಲ್ಲ ಅವ್ರು.
ಹ್ಞೂ ಈಗ ನೀವು ಅವ್ರ ಜೊತೆ ಸುಮ್ಮನೆ ಅವ್ರ ಏನು ಪ್ರ ಪ್ರತಿ ವರ್ಷ ನಡೀತಾ ಆ ಥರ ನೀವು ಸುಮ್ಮನೆ ಅವ್ರ ಜೊತೆಯಲ್ಲಿ ಇರ್ತೀರಿ.
ಹ್ಮ್ ಹೌದು. ಹ್ಮ್
ಅಂದ್ರೆ ಬರೀ ಧಾರ್ಮಿಕ ಕಾರ್ಯಕ್ರಮದಾಗ ಅಷ್ಟೇ ಭಾಗಿಯಾಗ್ತಿರೋ ಅಥವಾ ತೇರು, ರಥ, ಆಮೇಲೆ ಅಡ್ಡ ಪಲ್ಲಕ್ಕಿ ಅದರಲ್ಲಿ ನಿಮ್ಗೆ ಅವಕಾಶ ಇಲ್ಲ?
ಅವರು ಈಗ ಉತ್ತರ ಕೊಟ್ರಲ್ಲಪ್ಪ ಅವರು.
ಹ್ಮ್
ಹ್ಮ್
ಯಾಕಂದ್ರೆ ಕಳೆದ ವರ್ಷ ಇದೇ ರೀತಿಯ ಗೊಂದಲ ಇತ್ತು, ಸೃಷ್ಟಿಯಾಗಿತ್ತು, ಸರಿಯಾಗಿ ಜಾತ್ರೆ ಕೂಡ ನಡೀಲಿಲ್ಲ, ನೀವು ಜಾತ್ರೆ ಒಳಗೆ ಸರಿಯಾಗಿ ಭಾಗಿಯಾಗಕ್ ಆಗ್ಲಿಲ್ಲ. ಅದೇ ಈ ವರ್ಷನೂ ಅದೇ ರೀತಿ ಆಗತ್ತಾ ಅಥವಾ ಏನು ಈಗೇನ್ ಹೇಳಿ ಈಗೇನ್ ದೊಡ್ಡ ಅಜ್ಜಾರ್ ಹೇಳ್ಯಾರಲ್ಲ ಅದೇ ರೀತಿಯಾಗಿ ನಡ್ಕೊಂಡು ಹೋಗ್ತಾರೆ, ಯಾವುದೇ ಗೊಂದಲಗಳಿಲ್ಲ ಮಠದ ಭಕ್ತರಲ್ಲಿ, ಯಾವುದೇ ರೀತಿಯ ಗೊಂದಲಗಳು ಸೃಷ್ಟಿ ಆಗೋದಿಲ್ಲ.
ಇಲ್ಲ, ಈಗೇನ್ ದೊಡ್ಡ ಅಜ್ಜವ್ರು ಹೇಳ್ಯಾರ ಅದೇ ರೀತಿಯಾಗಿ ನಡೀತದೆ. ಇಲ್ಲ ಇಲ್ಲ.
ಓಕೆ,
ರೈಟ್
ಮತ್ತೇನಾರ ಅದಾವನ್ರಿ?
ಅದನ್ನ ಹೇಳ್ರಿ ಅಜ್ಜಾರ. ಈಗ ಇಷ್ಟ ಅಲ್ಲಲ್ಲ, ನೀವು ಏನು ಮಾತಾಡ್ಲೇ ಇಲ್ಲ, ಹೌದು ಇಲ್ಲ
ಯಾಕ್ರಿ ಸರ್?
ಮಾತಾಡಲಿಲ್ಲ.
ಅಂತ ಅಷ್ಟೇ ಹೇಳಿದ್ರಿ. ಅದು
ಇಲ್ಲ, ನೀವು ಕೇಳಿದ
ಯಾವ್ದು ಯಾವ್ದು
ಏನು?
ಪ್ರಶ್ನೆಗಳಾಗಿದ್ವಲ್ಲ, S R S R no type ಪ್ರಶ್ನೆ ಕೇಳತ್ತೀರಿ ನೀವು, ಅದಕ್ಕೆ ಅಟ್ ಹೇಳಿವಿ ನಾವು.
ಹೌದು
ಇಲ್ಲ ಇಲ್ಲ, ಹೇಳ್ರಿ, ನಿಮ್ಮ ಅಭಿಪ್ರಾಯ
ನಿಮ್ದು ಹೇಳ್ರಿ ಅಭಿಪ್ರಾಯ.
ನಿಮ್ಮ
ಹೇಳಿ.
ಅಭಿಪ್ರಾಯ ಏನು ಹೇಳುವಂತಿಲ್ಲ.
ಅಭಿಪ್ರಾಯಗಳನ್ನ ನೀವು ಹೇಳಿ.
ಹಾ,
ಈ ಮಾಧ್ಯಮಗೋಷ್ಠಿ ಇದ್ದದ್ದು ಮಠದ ಎಲ್ಲಾ ಭಕ್ತರಿಗೂ ಒಂದು ಒಳ್ಳೆ ಸಂದೇಶ ಹೋಗ್ಲಿ, ಇಬ್ರು ಗುರುಗಳು ಕೂಡಿ ಜಾತ್ರೆ ಮಾಡ್ತಾರ ಅನ್ನೋ ಸದುದ್ದೇಶದಿಂದ ಮಾಡಿತ್ತು ಅಷ್ಟ. ಈಗ ಎಲ್ಲ ಭಿನ್ನಾಭಿಪ್ರಾಯಗಳನ್ನ ಬದಿಗೊತ್ತಿ ಈ ವರ್ಷದ ಜಾತ್ರಾ ಮಹೋತ್ಸವವನ್ನು ಯಶಸ್ವಿ ಮಾಡೋದು ಎಲ್ಲರ ಕರ್ತವ್ಯ ಮಾಡೋದು. ಈ ಪ್ರತಿ ವರ್ಷದಂತೆ ಎಲ್ಲ ಹಳ್ಳಿಯಿಂದ ಹೆಂಗ್ ಭಕ್ತರು ಬರ್ತಿದ್ರು ಎಲ್ಲರೂ ಬರ್ರಿ, ಸಮೃದ್ಧವಾಗಿ ಒಳ್ಳೆ ರೀತಿಯಿಂದ ಜಾತ್ರೆ ನಡೀತದೆ, ಎಲ್ಲರೂ ಇದ್ರಾಗ ಭಾಗವಹಿಸ್ರಿ ಅಂತ ವಿನಂತಿಸ್ತೇವೆ ಮಠದ ವತಿಯಿಂದ.
ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದು
ಎಲ್ಲ ಕಾರ್ಯಕ್ರಮಗಳಲ್ಲೂ ಭಾಗಿಯಾಗ್ತೇವೆ ನಾವು.
ನೀವು.
ಹೌದು.
ಹ್ಮ್ ಮತ್ತೆ ಈಗ ಪ ರಥದಲ್ಲಿ ದೊಡ್ಡ ಅಜ್ಜವ್ರು ಅಷ್ಟೇ ಕುತ್ಕೋತೇನೆ ಅದು.
ಹ್ಮ್ ಆ ಉತ್ಸವಗಳು, ಧಾರ್ಮಿಕ ಕಾರ್ಯಕ್ರಮಗಳು ಬೇರೆ ಇರ್ತಾವೆ.
ಹ್ಮ್ ಹ್ಮ್
ಬೆಳಗಿನ ಪೂಜೆ ಪುನಸ್ಕಾರ ಅವೆಲ್ಲ ನಮ್ಮ ದೈನಂದಿನ ನಡೆದಿರ್ತಾವೆ, ನಡೀತಾವೆ.
ಈ ಹಿರಿಯ ಶ್ರೀಗಳೇನು ಹೇಳಿದಾರೆ ಅದಕ್ಕೆ ನೀವು ಬದ್ರು.
ಹೌದು.
ರೈಟ್.
ಓಕೆ.